ಜನರೊಂದಿಗೆ ಜನತಾದಳ ಅಂತಂದ್ರೆ ನಮ್ಮ ಸಾರ್ವಜನಿಕರಿಗೋಸ್ಕರ, ಈ ರಾಜ್ಯದ ಜನಕ್ಕೋಸ್ಕರ ಜನತಾದಳ ಏನು ಮಾಡಿದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗತ್ತೆ ಬಂಧುಗಳೇ. 1994ರಲ್ಲಿ ಪ್ರಚಂಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಂಥ ನಮ್ಮ ಪಕ್ಷ ದೇವೇಗೌಡರ ನೇತೃತ್ವದಲ್ಲಿ ಹಲವಾರು ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇಡ್ತು. ತದನಂತರ ಆ ಭಗವಂತನ ಆಶೀರ್ವಾದ ಮಾನ್ಯ ದೇವೇಗೌಡರು ಪ್ರಧಾನಿಗಳಾದರು. ಪ್ರಧಾನಿಗಳಾದ ಮೇಲೆ ಅವರು ಅಧಿಕಾರವನ್ನ ಆರಾಮಾಗಿ 5 ವರ್ಷ ಮುಂದುವರಿಸ್ಬೋದಿತ್ತು. ಅವರ ಅಧಿಕಾರ ಯಾಕಪ್ಪ ಹೋಯ್ತು ಅಂತಂದ್ರೆ, ನಮ್ಮ ರಾಜ್ಯದ ಪರವಾಗಿ ನಮ್ಮ ರಾಜ್ಯದ ಜನರಿಗೆ ನೀರು ಕೊಡಬೇಕು, ನಮ್ಮ ಜನರಿಗೆ ನಾವು ರೈಲ್ವೆಯನ್ನು ಕೊಡಬೇಕು, ನಮ್ಮ ಜನರಿಗೆ ನೀರಾವರಿ ಸೌಲಭ್ಯ ಕೊಡಬೇಕು ಅಂತ ಹೇಳಿ ಅಕ್ಕಪಕ್ಕದ ರಾಜ್ಯಗಳ ಮುಖಂಡರನ್ನ ಎದುರಕೊಂಡು ಅವರು ಅಧಿಕಾರ ಕಳ್ಕೊಳ್ಳೋಂಥ ಸಂದರ್ಭ ಬಂತು. ತದನಂತರ ಮೊನ್ನೆ ದೇವೇಗೌಡರ ನಾಯಕತ್ವದಲ್ಲಿ ನಮ್ಮ ಕುಮಾರಣ್ಣ ಅಧಿಕಾರಕ್ಕೆ ಬಂದರು ಬಂಧುಗಳೇ. ಅಧಿಕಾರಕ್ಕೆ ಬಂದು ಏನು 20 ತಿಂಗಳ ಅಧಿಕಾರದಲ್ಲಿ ಕುಮಾರಣ್ಣ ಒಂದು ಹೊಸ ಕ್ರಾಂತಿಯನ್ನ ಶುರು ಮಾಡಿದ್ರು. ನೀವೆಲ್ಲರೂ ಕೂಡ ಇವತ್ತು ನೆನಪು ಮಾಡ್ಕೋಬೇಕು, ಮಹಾತ್ಮ ಗಾಂಧೀಜಿಯವರ ಕನಸು ಗ್ರಾಮ ವಾಸ್ತವ್ಯ. ಗ್ರಾಮ ವಾಸ್ತವ್ಯವನ್ನ ಸಾಕಾರಗೊಳಿಸಿದ್ದು ನಮ್ಮ ಗಾಂಧೀಜಿಯವರ ಕನಸನ್ನ ಸಾಕಾರಗೊಳಿಸಿದ ಯಾರಾದರೂ ಮುಖ್ಯಮಂತ್ರಿ ಈ ದೇಶದಲ್ಲಿ ಇದ್ದಾರೆ ಅಂದ್ರೆ ಅದು ನಮ್ಮ ಹೆಮ್ಮೆಯ ಕುಮಾರಣ್ಣ ಅಂತ ನಾನು ಗರ್ವದಿಂದ ಹೇಳ್ತೇನೆ. ಗ್ರಾಮ ವಾಸ್ತವ್ಯದಿಂದ ಹಲವಾರು ಜನ ಬಡವರಿಗೆ, ನಿರ್ಗತಿಕರಿಗೆ, ರೈತರಿಗೆ, ಎಷ್ಟೋ ಸಾವಿರಾರು ಜನಕ್ಕೆ ಸ್ಥಳದಲ್ಲೇ ಪರಿಹಾರ ಸಿಕ್ತು. ಅವರ ಸಮಸ್ಯೆಗಳು ಕೂಡ ಅದನ್ನ ಏನು ಅಲ್ಲೇ ಸ್ಥಳದಲ್ಲೇ ಪರಿಹಾರದ ಕೆಲಸ ಆಯಿತು. ಅದ್ರ ಜೊತೆಗೆ ಜನ ಸ್ಪಂದನ ಅಂದ್ರೆ ಜನತಾ ದರ್ಶನ, ಅದನ್ನ ಕೂಡ ಅವರು ಬೆಳಗ್ಗೆಯಿಂದ ರಾತ್ರಿ ತನಕ ಮಾಡಿದ್ದನ್ನ ತಾವೆಲ್ಲರೂ ಮಾಧ್ಯಮದಲ್ಲಿ ನೋಡಿದಿರಿ ಬಂಧುಗಳೇ. ಅದೇ ರೀತಿ ರೈತರನ್ನ ಋಣಮುಕ್ತರನ್ನಾಗಿ ಮಾಡಬೇಕು ಅಂತೇಳಿ ಏನು ರೈತ ಋಣಮುಕ್ತ ಕಾಯ್ದೆಯನ್ನ ಕುಮಾರಣ್ಣ ತಂದ್ರು. ಅದೇ ತರ ನಮಗೆ ಆ ಟೈಮಲ್ಲಿ 25,000 ರೂಪಾಯಿ ಮೊದಲ ಅವಧಿನಲ್ಲಿ 2008ರಲ್ಲಿ ಮುಖ್ಯಮಂತ್ರಿ ಆದಾಗ 25,000 ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ರು. ತದನಂತರ ಬೆಳಗಾವಿನಲ್ಲಿ ಸುವರ್ಣಸೌಧವನ್ನು ಕಟ್ಟಿದಂಥ ಕೀರ್ತಿ ನಮ್ಮ ಕುಮಾರಣ್ಣವ್ರಿಗೆ ಸಿಗುತ್ತೆ. ಹಾಗೇನೆ ನಮ್ಮ ಸುವರ್ಣ ಗ್ರಾಮ ಅಂತೇಳಿ ಅಂತ ಒಂದು ಯೋಜನೆಗಳನ್ನು ತಂದರು. ಹಾಗೇನೆ ಎರಡನೇ ಅವಧಿಗೆ ನಿಮ್ಮೆಲ್ಲರ ಮುಂದೆ ಬಂದವರು ಮತ ಕೇಳಿದ್ರು ಕುಮಾರಣ್ಣ, ನನಗೇನಾದರೂ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ರೆ ಎರಡನೇ ಅವಧಿಗೆ ರೈತರ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡ್ತೀನಿ ಅಂತ ಕೇಳಿದ್ರು. ಆದ್ರೆ ನಮಗೆ ಸಂಪೂರ್ಣ ಬಹುಮತ ಸಿಗಲಿಲ್ಲ. ಕಾಂಗ್ರೆಸ್ ಸರ್ಕಾರದೊಂದಿಗೆ ನಾವು ಅವತ್ತು ಕೈ ಜೋಡಿಸ್ಬೇಕಾಯ್ತು. ಅಂತ ಒಂದು ಸಂದರ್ಭದಲ್ಲಿ ಅವರ ಶಕ್ತಿಯನ್ನ ಮೀರಿ ಬಹುಶಃ ಇಲ್ಲಿ ಬಂದಿರತಕ್ಕಂಥ ರೈತರು ಒಂದು ಸಾರಿ ಕೈ ಎತ್ತಿ ಹೇಳ್ಬೇಕು, ಯಾರ್ಯಾರು ಸಾಲ ಮನ್ನಾ ಆಗಿದೆ ದಯಮಾಡಿ ಕೈ ಎತ್ತಿ ಹೇಳ್ಬೇಕು. ನಿಖಿಲಣ್ಣ ಎಲ್ಲ ನೋಡಿ, ನಿಖಿಲಣ್ಣ ಸಾಲ ಮನ್ನಾದ ಫಲಾನುಭವಿಗಳು, ಸಾಲ ಮನ್ನಾದ ಫಲಾನುಭವಿಗಳು ಎಲ್ರಿಗೂ ಕೂಡ 2 ಲಕ್ಷದವರೆಗೆ ಸಾಲ ಮನ್ನಾವನ್ನ ಎರಡನೇ ಅವಧಿನಲ್ಲಿ ಕುಮಾರಣ್ಣ ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ರಾಜ್ಯಕ್ಕೋಸ್ಕರ ಹಗಲಿರಳು ಒಳ್ಳೆಯದನ್ನೇ ಬಯಸ್ತಕ್ಕಂಥ ನಮ್ಮ ಕುಮಾರಣ್ಣವರ ನೇತೃತ್ವ, ಹಾಗೇನೆ ಈಗ ಪಕ್ಷದ ಜವಾಬ್ದಾರಿಯನ್ನ ನಮ್ಮ ದೊಡ್ಡಗೌಡರ ಮೂರನೇ ತಲೆಮಾರು nikhil kumaraswamy ಈಗ ಪಕ್ಷದ ಜವಾಬ್ದಾರಿಯನ್ನು ತಗೊಂಡು ರಾಜ್ಯವ್ಯಾಪಿ ಪ್ರವಾಸವನ್ನು ಮಾಡಿ ಈಗ ನಮ್ಮ ಕ್ಷೇತ್ರಕ್ಕೆ ಕೂಡ ಬಂದಿದ್ದಾರೆ. ಸದಸ್ಯತ್ವ ನೋಂದಣಿ ಕಾರ್ಯವನ್ನ ನಾವು ಅತ್ಯಂತ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ನಾವು ಮಾಡಿ ಈ ಭಾಗದಿಂದ ಹೆಚ್ಚು ಸದಸ್ಯರನ್ನ ನಾವು ನೋಂದಣಿ ಮಾಡಿ ಕೊಡೋದ್ರ ಮುಖಾಂತರ ನಾವೆಂದಿಗೂ ಕೂಡ ಶಾರದಾ ಪುರನಾಯಕರೊಟ್ಟಿಗೆ, ಹಾಗೇನೆ ನಿಖಿಲ್ ಅವರೊಟ್ಟಿಗೆ, ಕುಮಾರಣ್ಣನೊಟ್ಟಿಗೆ ನಾವು ಇರ್ತೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಜನತಾದಳ ಪಕ್ಷವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರ್ತೇವೆ ಅಂತ ತಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನ ಹೊಡೆಯೋದ್ರ ಮುಖಾಂತರ ತಾವೆಲ್ಲರೂ ಮಾತನ್ನು ಕೊಡಬೇಕು. ಸಮಯದ ಅಭಾವ ಇದೆ, ಹಾಗಾಗಿ ನೇರವಾಗಿ ನಾವು ಅತಿಥಿಗಳಿಗೆ ಮಾತಾಡಲಿಕ್ಕೆ ಕೊಡ್ತೇವೆ. ಹಾಗೇನೆ ಹೊರಗಡೆ ಇರ್ತಕ್ಕಂಥ ಆದಷ್ಟು ಜನ ಒಳಗಡೆ ಬನ್ನಿ, ಮತ್ತೆ ಯಾರು ಮೇಲೆ ಹೇಳೋಂಥ ಕೆಲಸ ಬೇಡ. ಊಟ ಸಂಜೆವರೆಗೂ ಊಟದ ವ್ಯವಸ್ಥೆ ಇದೆ, ಸಮಾಧಾನವಾಗಿ ಊಟ ಮಾಡಬೇಕು. ಯಾರು ಕೂಡ ಊಟ ಮಾಡದೆ ಇಲ್ಲಿಂದ ತೆರಳಬಾರ್ದು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಂಡು ತಾವೆಲ್ಲರೂ ಕಾರ್ಯಕ್ರಮದ ಕೊನೆಯವರೆಗೆ ಶಿಸ್ತಿನಿಂದ ಇರಬೇಕು ಅಂತೇಳಿ ತಮ್ಮಲ್ಲಿ ಕೈ ಜೋಡಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.